Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ಮುದ್ದೇಬಿಹಾಳ ಪಟ್ಟಣದ ಜಗದ್ಗುರು ರೇಣುಕಾಚಾರ್ಯರ ನಿಯೋಜಿತ ದೇವಸ್ಥಾನ ಆವರಣದಲ್ಲಿ ತಾಲೂಕು ಜಂಗಮ ಸಮಾಜದಿಂದ ಹಮ್ಮಿಕೊಂಡ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಸಾರಿದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಯುಗಮಾನೋತ್ಸವ ಕಾರ್ಯಕ್ರಮವನ್ನು ಶಾಸಕ ಹಾಗೂ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರದ ಸೌಲಭ್ಯಕ್ಕಾಗಿ ಅನೇಕರು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಸುವ ಬದಲು ತಮ್ಮ ಉಪಜಾತಿಗಳನ್ನು ಬರೆಸುತ್ತಿದ್ದಾರೆ. ಇದರಿಂದಾಗಿ ವೀರಶೈವ ಲಿಂಗಾಯತ ಸಮಾಜ ಛಿದ್ರವಾಗಿ ಹೋಗ್ತಾ ಇದೆ. ಇವರಿಂದ ಜನಗಣತಿಯಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಬಂದು ನಿಂತಿದ್ದೇವೆ. ನಾವೆಲ್ಲರೂ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾದ ಅನಿವಾರ್ಯತೆ ಇದೆ. ನಾವು ಬೇರೆ ಸಮಾಜ, ಜಾತಿ, ಧರ್ಮಗಳಿಗೆ ತೊಂದರೆ ಕೊಡುವ ಉದ್ದೇಶ ಹೊಂದಿರಬಾರದು. ಆದರೆ ನಮ್ಮ ಒಗ್ಗಟ್ಟಿನ ವಿಷಯ ಬಂದಾಗ ನಾವೆಲ್ಲ ಸಂಘಟಿತರಾಗಬೇಕು. ವ್ಯಸನಕ್ಕೆ ಅಂಟಿಕೊಳ್ತಾ ಇರುವ ಸಮಾಜದ ಯುವ ಪೀಳಿಗೆಯನ್ನ ಸರಿದಾರಿಗೆ ತಂದು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ನೀಡಿ ಸದೃಢ ಸಮಾಜವನ್ನ ನಿರ್ಮಿಸಬೇಕಾಗಿದೆ. ಮಾನವ ಜನಾಂಗಕ್ಕೆ ಉದ್ಧಾರಕ್ಕಾಗಿ ಇಂಥ ಯುಗ ಪುರುಷರ ಭೂಮಿ ಜನ್ಮ ತಾಳಿದ್ದಾರೆ. ಅಂಥವರ ಸಿದ್ಧಾಂತವನ್ನ ಮುಂದಿನ ಜನಾಂಗಕ್ಕೆ ಕೊಂಡೊಯ್ಯಬೇಕಾದ ಕರ್ತವ್ಯ ನಮ್ಮದಾಗಿದೆ. ಸಭೆಯಲ್ಲಿ ನನ್ನ ಅನುದಾನದ ಅಡಿಯಲ್ಲಿ ರೇಣುಕಾಚಾರ್ಯರ ದೇವಸ್ಥಾನ ನಿರ್ಮಾಣಕ್ಕೆ 25 ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡುತ್ತೇನೆ ಅಂತ ಹೇಳಿ ವಾಗ್ದಾನವನ್ನ ಮಾಡಿದ್ರು.
ಕೂತಾರ ಎಲ್ಲ ಹಿರಿಯರು, ನಮ್ಮ ಸಮಾಜದ ಹಿರಿಯರು ಕೂತಾರ, ರಾಜು ಕಲಬುರ್ಗಿ ಅವ್ರು ಕೂತಾರ. ಯಾರು ಎದೆ ತಟ್ಕೊಂಡು ನಾನು ವೀರಶೈವ ಲಿಂಗಾಯತ ಅಂತ ಇವತ್ತಂತಾನೆ ಹೇಳಿ ನೋಡೋಣ. ಯಾರಂತ? ಎಲ್ಲರೂ ಚಿದರಾಗಿ ಹೋಗಿದೆ. ನಮ್ಮ ರಾಜ್ಯದಲ್ಲಿ ಇವತ್ತು ಮೂರು ದಿಕ್ಕಾಗಿದೆ. ಒಂದು ಕಡೆ ಸೇರಿ ನಾವು ಎಲ್ಲರೂ ಒಂದು ಅನ್ನುವಂಥ ಭಾವನೆ ನಮ್ಗೆ ಇವತ್ತಿಗೂ ಕೂಡ ಅರಿವು ಆಗ್ತಾ ಇಲ್ಲ. ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ನಾವು ಉಪಜಾತಿ, ನಾನು ಅದನ್ನೇ ಹೇಳ್ತಾ ಇದ್ದೇನೆ, ಮೊನ್ನೆ ಸೇರಿದ್ದೀವಿ ನಾವು ಬಹಿರಂಗವಾಗಿ ಕೂಡಿದ್ದೀವಿ, ಅದರಲ್ಲಿ ಎರಡು ಮುಚ್ಚಿ ಮೂರಿ ಮುಚ್ಚಿರ್ಲಾರ್ದನೆ ಸೇರಿದ್ದೀವಿ. ನಮ್ಮ ಈಶ್ವರ್ ಖಂಡ್ರೆ ಅವ್ರು ಕರೆದಿದ್ರು, ಹೋಗಿದ್ದೀವಿ, ಒಂದು 10-15 ಜನ ಕೂತ್ಕೊಂಡಿದ್ದೀವಿ. ಇದೇ ವಿಚಾರಗಳ ಪ್ರಸ್ತಾಪ.
ನಾವೆಲ್ಲರೂ ಒಂದು ಅನ್ನುವಂತಹ ಭಾವನೆ ಬಿಡಿ, ಬೇರೆಯವ್ರಿಗೆ ಯಾರಿಗೂ ನಾವು ಅನ್ಯಾಯ ಮಾಡತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡತಕ್ಕಂಥ ಪ್ರಶ್ನೆ ಇಲ್ಲ. ಆದ್ರೆ ವೀರಶೈವ ಪಂಗಡದಲ್ಲಿ ಇರ್ತಕ್ಕಂಥ ಲಿಂಗಾಯತು ಬಣಿಗೆ ಅಂತ ಬರೆದ್ರೆ ನಮ್ಗೇನು ಸಿಗೋದಿಲ್ಲ. ಲಿಂಗಾಯತ ರೆಡ್ಡಿ ಅಂತ ಬರೆದ್ರೆ ನಮ್ಗೇನು ಸಿಗೋದಿಲ್ಲ, ಅವ ಒಕ್ಕಲಿಗೆ ಆಗೋದಿಲ್ಲ ಅವಾಗ. ಲಿಂಗಾಯತು ಪಂಚಮಶಾಲಿ ಅಂತ ಬರೆದ್ರೆ ಸಿಗೋದಿಲ್ಲ. ಲಿಂಗಾಯತ್ ಗಾಣಿಗೆ ಅಂತ ಬರೆದ್ರೆ ನೀವು ಜನರಲ್ ಕ್ಯಾಟಗರಿ. ನಾನಂತೇನೆ ಲಿಂಗವಂತರಾದಂಥದ್ದು ವೀರಶೈವ ಸಮಾಜ ಅಂತಕ್ಕಂಥದ್ದು. ನಾವು ಇದರ ಬಗ್ಗೆ ಸೂಕ್ಷ್ಮವಾಗಿ ಆಲೋಚನೆ ಮಾಡತಕ್ಕಂಥ ಕಾಲ ಇದು. ನಾವೆಲ್ಲರೂ ನಮ್ಮ ಮುಂದಿನ ಪೀಳಿಗೆಗೆ ನ್ಯಾಯವನ್ನ ಕೊಡಿಸ್ಬೇಕು ಅಂತಂದ್ರೆ ನೀವು ಬೇರೆ ನಾವು ಬೇರೆ ಅಂತ ಗುದ್ದಾಡಿದ್ರೆ ಆಗೋದಿಲ್ರಿ ಜಂಗಮ್ ಗುರುಗಳೇ. ಹೇಳ್ತೀನಿ, ಅದಕ್ಕೆ ಬರ್ತಾ ಇದ್ದೀನಿ ಆ ಪಾಯಿಂಟಿಗೆ. ನೀವು ಬೇರೆ ನಾವು ಬೇರೆ ಅಂತ ಜಗಳಾಡ್ಕೊಂತ ಕೂತ್ರೆ ನಮ್ಮ ಪರಿಸ್ಥಿತಿ ಇದಕ್ಕಿಂತ ಕೀಗಳಾಗ್ತಾವ. ಮುಂದೆ ಏನದಾರಲ್ಲ, ಇಲ್ಲಿ ಕೂತಾರಲ್ಲ, ಮುಂದೆ ಕೂತಾರ ಸಾಲಿನಲ್ಲಿ ಹುಡುಗರು, ಸಣ್ಣ ಮಕ್ಕಳು, ಇವ್ರಿಗೆ ನಾವು ಅನ್ಯಾಯ ಮಾಡಿ ಹೋಗ್ತೀವಿ, ಇನ್ ಯಾರಿಗೂ ಅನ್ಯಾಯ ಮಾಡಿ ಹೋಗೋದಿಲ್ಲ. ನಾವು ನಮ್ಮ ಕತೆ ಮುಗಿದಿದೆ. ಮುಂದಿನ ಪೀಳಿಗೆಗೆ ನಾವು ದೊಡ್ಡ ಅನ್ಯಾಯ ಮಾಡಿ ಹೋಗ್ತೇವೆ ಸಮಾಜದಲ್ಲಿ. ನಮ್ಮನ್ನ ಯಾರು ಕ್ಷಮಿಸೋದಿಲ್ಲ ಆಮೇಲೆ. ಆ ಕಾರಣಕ್ಕೋಸ್ಕರ ನಾವು ಸಂಘಟಿತರಾಗಬೇಕು. ಯಾರಿಗೂ ಕೂಡ ನಾವು ನೋವನ್ನ ಉಂಟು ಮಾಡೋದಲ್ಲ. ಬೇರೆ ಸಮಾಜ, ಬೇರೆ ಜಾತಿ, ಬೇರೆ ಧರ್ಮಗಳಿಗೆ ನಾವು ತೊಂದರೆ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ಇವತ್ತು ಮೈಬೂಬ್ ಸಾಬ್ ಗೋಲ್ಸಂಗಿ ಅವರು ನಿಂತಿದ್ದಾರೆ, ಅವರಿಗೆ ರಿಸರ್ವೇಶನ್ ಮೊನ್ನೆ ನಮ್ಮ ಸರ್ಕಾರ 4% ಕೊಡ್ತು. ನಮ್ಗೇನು ಬೇಜಾರಿಲ್ಲ, ನಮ್ಗೆ ಯಾವುದು ಬೇಜಾರಿಲ್ಲ. ಆದರೆ ಪಾಪ ಇಲ್ಲಿ ಏನ್ ಮಾಡಿದಾನೆ ತಪ್ಪು? ಹೀಗಾಗಿ ಏನಾಗಿದೆ ಹೇಳ ನಿಮ್ಗೆ, ಎಲ್ಲರೂ ವೀರಶೈವ ಲಿಂಗಾಯತ ಅನ್ನೋದನ್ನು ಬಿಟ್ಟು ಬಿಟ್ಟಿದ್ದಾರೆ ಬರೆಸೋದು. ಬಣಜಿಗರ ಬಣಜಿಗರ ಅಂತ ಬರೆಸ್ತಾರೆ, ರೆಡ್ಡರ್ ರೆಡ್ಡರ್ ಅಂತ ಬರೆಸ್ತಾರೆ, ಪಂಚಮಶಾಲರು ಪಂಚಮಶಾಲರು ಅಂತ ಬರೆಸ್ತಾರೆ, ಗಾಣಿಗರು ಗಾಣಿಗರ ಅಂತ ಬರೆಸ್ತಾರೆ, ಹಡಪದವರು ಹಡಪದಂತ ಬರೆಸ್ತಾರೆ, ಹಿಂದೂ ಹಡಪದಂತ ಬರೆಸ್ತಾರೆ, ಹಿಂದೂ ಲಿಂಗಾಯತ ಅಂದ್ರೆ ಹಿಂದೂ ಬಣಜಿಗರಂತ ಬರೆಸ್ತಾರೆ, ಹಿಂದೂ ಏನಪ್ಪಾ ಅಂದ್ರೆ ರೆಡ್ಡರ್ ಅಂತ ಬರೆಸ್ತಾರೆ. ಯಾಕಂದ್ರೆ ಒಕ್ಕಲಿಗರಾಗಿ ಬರ್ತಾನೆ.
ಬೆನಿಫಿಟ್ ಸಿಗ್ತವೆ. ನಾನು ಯಾಕೆ ಲಿಂಗಾಯತ್ ಅಂತ ಬರ್ಸಿದ್ರೆ ನಾನು ಎಲ್ಲ ಇವು ಒಡೆದೊಡೆದು ಹೋಗ್ತಾವಲ್ಲ, ನಾನು ಯಾಕೆ ಬರ್ಸ್ಬೇಕು ಅಂತ. ಹೀಗಾಗಿ ಇವತ್ತು ಸೆನ್ಸಸ್ ಏನಾಗಿದೆ ಗೊತ್ತಾ ನಿಮ್ಗೆ? ಸೆನ್ಸಸ್ ಏನಾಗಿದೆ ಗೊತ್ತಾ? ಮೂರನೇ ಸ್ಥಾನಕ್ಕೆ ಬಂದು ನಿಂತಿದ್ದೇವೆ. ಈ ರಾಜ್ಯದಲ್ಲಿ ಕೇವಲ ಬಟ್ಟ ಮೇಲೆ ಎಣಿಸುವಷ್ಟು ವಾತಾವರಣವಾಗಿ ಹಿತಕರವಾಗಿರ್ತಕ್ಕಂಥ ವಾತಾವರಣ ಇವತ್ತು ನಾವು ನೋಡೋದಿಲ್ಲ. ಅದಕ್ಕೆ ನಾನಾ ರೀತಿಯಾದಂಥ ಕಾರಣಗಳಿರ್ಬೋದು. ಒಬ್ರಿಗೊಬ್ಬರು ಬಟ್ ಮಾಡಿ ತೋರಿಸಿ ಇವರಿಂದ ಕೆಟ್ಟಿತು, ಅವರಿಂದ ಕೆಟ್ಟಿತು, ಸಮಾಜ ಹಾಳಾಯ್ತು ಅನ್ನೋ ಬದಲಾಗಿ ನಾವೆಲ್ಲರೂ ಸೇರಿ ಚಿಂತನೆ ಮಾಡಬೇಕಾದಂಥದ್ದು ಏನಿದೆ ಮೂಲಭೂತವಾಗಿ ಅಂತಂದ್ರೆ, ಸಮಾಜವನ್ನು ಹ್ಯಾಕ್ ಕಟ್ಟಬೇಕಪ್ಪ ಅನ್ನುವಂಥ ಚಿಂತನೆ ಮೊದಲನೇದಾಗಿ ಪ್ರಾರಂಭ ಆಗಬೇಕಾಗಿದೆ. ಸಮಾಜವನ್ನು ಕಟ್ಟಬೇಕು ಅಂತಂದ್ರೆ ಎಲ್ಲಿಂದ ಪ್ರಾರಂಭ ಆಗಬೇಕು, ಹ್ಯಾಕ್ ಪ್ರಾರಂಭ ಆಗಬೇಕು, ಇದರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕು. ಇವತ್ತು ನಮ್ಮ ಯುವ ಪೀಳಿಗೆ ಬಹುಸಂಖ್ಯಾತ, ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಬಹುಸಂಖ್ಯಾತರನ್ನು ನೋಡಿದಾಗ ಒಂದಿಲ್ಲ ಒಂದು ವ್ಯಸನಕ್ಕೆ ಅಂಟ್ಕೊಳ್ತಕ್ಕಂಥದ್ದಕ್ಕೆ ಮುಂದಾಗಿದ್ದಾರೆ. ಶಿಕ್ಷಕರ ಕಡೆ ಅಭಿರುಚಿ ಕಡಿಮೆ ಆಗಿದೆ. ನಾವು ಸಮಾಜ ಕಟ್ಟುವಂತ ಕೆಲಸಗಳೇನಂತೀವಿ, ಅದರ ಬದಲಾಗಿ ಸಮಾಜವನ್ನು ಒಡಿತಕ್ಕಂಥ ಘಾತ ಶಕ್ತಿಗಳಿಗೆ ಹೆಚ್ಚು ಆಲೋಚನೆ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗ್ತಾ ಇದ್ದೇವೆ. ಒಂದಾಗಿ ಬಾಳಬೇಕನ್ನುವಂಥ ಪ್ರವೃತ್ತಿ ಕಡಿಮೆ ಆಗಿದೆ. ನಾವು ಸಮಾಜ ಛಿದ್ರ ಛಿದ್ರಾಗಿ ಬೇರ್ಪಡ್ತಾ ಇದ್ದೀವಿ. ಯಾವ ಮಟ್ಟಕ್ಕೆ ಹೋಗ್ತಾ ಇದೀವಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭಯ ಇದೆ. ಈ ಗುರುಗಳು ಬಹಳ ಅಭಿಮಾನದಿಂದ ನಮ್ಮ ಭಾರತ ಮಾತೆಯ ಬಗ್ಗೆ ತಮ್ಮ ಮಾತಿನಲ್ಲಿ ಭಾವುಕರಾಗಿ ಕೆಲವು ಮಾತುಗಳನ್ನು ಹೇಳಿದರು.
ಕಾರ್ಯಕ್ರಮಕ್ಕೂ ಮುನ್ನ ಆದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ಕಲಾವಾದ್ಯಗಳಿಂದ ಶ್ರೀ ಖಾಸ್ಗತೇಶ್ವರ ಮಠದಿಂದ ಪ್ರಾರಂಭವಾಗಿ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ವೇದಿಕೆವರೆಗೂ ಅದ್ದೂರಿಯಾಗಿ ನಡೆಯಿತು. ರೇಣುಕಾಚಾರ್ಯರ ವೇಷಧಾರಿಯಾಗಿ ಬಾಲಕಿ ತಾವಾಣಿ ಮಠಪತಿ ಶಿವಲಿಂಗದ ಎದುರು ನಿಂತು ಗಮನ ಸೆಳೆದರು.
ಜಂಗಮ ಸಮಾಜದ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜದ ಮುಖಂಡರಿಗೆ ಸನ್ಮಾನಿಸಲಾಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬಿಲ್ಕುರೇರ್ ಜಗದ್ಗುರು ಬಿಲ್ವಾಶ್ರಮ ಹಿರೇಮಠ ಸಿದ್ಧಲಿಂಗ ಶಿವಾಚಾರ್ಯರು, ಸಾನ್ನಿಧ್ಯ ಅಮರೇಶ್ವರ ದೇವರು ಹೊಸಮಠ ಮುದ್ದೆಬಿಹಾಳ ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾನಯ್ಯ ಸ್ವಾಮಿ ಹಿರೇಮಠ ವಹಿಸಿದ್ರು. ಸೋಮನಗೌಡ ಪಾಟೀಲ ನಡಹಳ್ಳಿ ಅವರು ಜಗದ್ಗುರುಗಳ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಪುರಸಭೆ ಅಧ್ಯಕ್ಷ ಮಹಿಬೂಬ ಗೋಡಸಂಗಿ, ಪ್ರಭುಗೌಡ ದೇಸಾಯಿ, ಶಾಂತಗೌಡ ಪಾಟೀಲ ನಡಹಳ್ಳಿ, ಜಂಗಮ ಸಮಾಜದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ತೆಗ್ಗಿನಮಠ, ಗಣ್ಯರಾದ ಸಿದ್ದಲಿಂಗಯ್ಯ ಕಲ್ಯಾಣಮಠ, ಪ್ರಭುದೇವ ಕಲಬುರಗಿ, ಸಂಗನಗೌಡ ಬಿರಾದರ, ನೀಲಮ್ಮ ವಿರಕ್ತಮಠ, ಸಮಾಜ ಕಲ್ಯಾಣಾಧಿಕಾರಿ ಬಸಂತಿಮಠ, ಶೈಲಶ್ರೀ ಹಿರೇಮಠ, ಮಹಂತೇಶ್ ಬೂದಿಹಾಳಮಠ, ಹಿರಿಯ ಸಾಹಿತಿ ಪ್ರೊಫೆಸರ್ ಬಿಎಂ ಹಿರೇಮಠ, ರಾಜಯ್ಯ ಹಿರೇಮಠ, ಅಪಾರ ಸಂಖ್ಯೆಯ ತಾಯಂದಿರು, ಸಮಾಜದ ಮುಖಂಡರು, ಸದಸ್ಯರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.